ಮತ್ತೆ ಇಲ್ಲಿ ಕುಂಬಾಶಿ ಪರಿಸರದಲ್ಲಿ ಒಂದು ಜಾಗ ತಗೊಂಡೆ ನಾನು. ಕುಂಬಾಶಿ ಇದ್ರಲ್ಲಿ ಒಂದು ಜಾಗ ತಗೊಂಡೆ ಮನೆ ಕಟ್ಲಿಕ್ಕಂತ. ಆವಾಗ ನಾನು ಏನಾಯ್ತು, ಊರಿಗೆ ಬಂದು ಹೋಗ್ತಾ ಇರುವಾಗ ಮತ್ತೆ ಪುನಃ ನನ್ಗೆ ಏನಾಯ್ತು, ಕಂಬಳದ ಬಗ್ಗೆ ಆಸಕ್ತಿ ಜಾಸ್ತಿ ಆಯ್ತು. ಇಲ್ಲಿ ನಮ್ಮ ಪಕ್ಕದಲ್ಲೇ ಮಣೂರ್ ಕಂಬಳ ಇದೆ. ಮಣೂರ್ ಕಂಬಳಕ್ಕೆ ಪ್ರತಿ ವರ್ಷನೂ ಮಣೂರ್ ಕಂಬಳಕ್ಕೆ ಹೋಗ್ತಾ ಇದ್ದೆ. ಸ್ವಲ್ಪ ಅವ್ನ್ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿರ್ಬೋದು ಮಂಜುನಾಥ್ ಗೌಡ್ರು. ನನ್ಗೆ ಬಹಳ ಒಂದು ಸಪೋರ್ಟ್ ಮಾಡಿದ ಮಂಜುನಾಥ್ ಗೌಡ್ರು ಅಂತ, ಓಟಗಾರ ಬೈಂದೂರು ಮಂಜುನಾಥ್ ಗೌಡ್ರು. ಮಂಜುನಾಥ್ ಗೌಡ್ರು ಚಾಂಪಿಯನ್ ಆಗ್ಲಿಕ್ಕೆ ಅವರೇ ಕಾರಣ, ಅವರೇ ಕಾರಣ.
ಚಾಂಪಿಯನ್ ಆಗ್ಲಿಕ್ಕೆ
ಅವನು ಒಳ್ಳೆ ಕೆಲಸ ಮಾಡಿದ್ದಾನೆ. ತಗೊಂಬನ್ನಿ ಅಣ್ಣ, ಇಲ್ಲಿ ಕರೆಯಲ್ಲಿ ತಗೊಂಬನ್ನಿ, ಅಲ್ಲಿ ಕರೆಯಲ್ಲಿ ತಗೊಂಬನ್ನಿ, ನಾವು ಹೋಗೋ ಕರೆಯಲ್ಲಿ ಎಲ್ಲದರಲ್ಲೂ ತಗೊಂಬನ್ನಿ ಅಂತ ಹೇಳಿ ಮಂಜುನಾಥ್ ಗೌಡ್ರ ಹತ್ರ ಹೇಳಿದ್ರು. ಪದವನರು ಸ್ವಾಮಿಧಾಮದವ್ರು ಮರಿ ಕೊಟ್ಟಿದ್ರೆ ನಾನು ಕೋಣ ಮಾಡ್ತೀನಿ ಅಂತ ಹೇಳಿದ್ರು. ನನಗೆ ಮಂಜು ಹೀಗೆ ಹೇಳ್ದ, ನಿಮ್ಮ ಕೋಣ ಕೊಟ್ಟಿದ್ರೆ ಪದವಿನವ್ರು ಕೋಣ ಮಾಡ್ತಾರಂತೆ ಅಂತ. ಒಂದೊಂದು ಸಲ ಎಣಿಸುತ್ತೆ ಕಂಬಳನೇ ಬೇಡ, ಸುಮ್ಮನೆ ಈ ಯಾಕೆ ಕಿರಿಕಿರಿ ತಲೆನೋವು ಅನ್ಸುತ್ತೆ. ಮತ್ತೆ ಗುರುವಾರ ಸಂಜೆ ಆಯ್ತಂದ ತಕ್ಷಣ, ಓ ಕಂಬಳಕ್ಕೆ ಹೋಗ್ಬೇಕು ಮರ, ಎಂತದೇ ಆಗ್ಲಿ ಮಗ ನಾಳೆ ಹೋಗೋ ರೆಡಿಯಾಗಿ ಅಂತ ಹೇಳ್ತೀವಿ ನಾವು.
ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಶ್ರೀ ಸ್ವಾಮಿಧಾಮ ಹೊಳೆಕಟ್ಟು ಕುಂಬಾಶಿಯಲ್ಲಿದ್ದೇವೆ. ನಮ್ಮ ಜೊತೆ ಇದ್ದಾರೆ ಸ್ವಾಮಿಧಾಮ ಹೊಳೆಕಟ್ಟು ಕುಂಭಾಶಿ ತಂಡದ ಯಜಮಾನರು ಸಂತೋಷ್ ಪೂಜಾರರು. ಸಂತೋಷ್ ಪೂಜಾರರ ಬಗ್ಗೆ ಈ ಕಡೆ ಕಂಬಳದವರಿಗೆ ಜಾಸ್ತಿ ತುಂಬಾ ಹೇಳ್ಬೇಕು ಅಂತಿಲ್ಲ, ಯಾಕಂದ್ರೆ ಕಳೆದ ವರ್ಷದ ಸಬ್ ಜೂನಿಯರ್ ವಿಭಾಗ ಮತ್ತೆ ಜೂನಿಯರ್ ವಿಭಾಗದ ಕಂಬಳದಲ್ಲಿ ಚಾಂಪಿಯನ್ ಇವರು. ನಮ್ ಕಡೆ ನಡೆಯುವ ಜೋಡುಕರೆ ಕಂಬಳದಲ್ಲಿ ಕೂಡ ಬಂದು ಸ್ಪರ್ಧೆ ಮಾಡಿ ಒಂದಷ್ಟು ಮೆಡಲ್ ಮಾಡಿ ನಿಕಟ ಸ್ಪರ್ಧೆಯನ್ನು ಕೊಡುವವರು. ಅವರ ಹತ್ರ ಇವತ್ತು ಮಾತಾಡೋಣ. ಅವರ ಹತ್ರ ಮಾತಾಡಿ ಅವರ ಕಂಬಳ ಕ್ಷೇತ್ರದ ಒಂದು ಅನುಭವ ಏನಿದೆ ತಿಳ್ಕೊಂಡು ಬರೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ ಸರ್.
ಈಗ ಕಂಬಳ ಕ್ಷೇತ್ರಕ್ಕೆ ಬರಲು ಕಾರಣ ಏನು? ನೀವು ಕೋಣ ಕಟ್ಟಲಿಕ್ಕೆ ಪ್ರೇರಣೆ ಏನು?
ಕಂಬಳ ಕ್ಷೇತ್ರಕ್ಕೆ ಬರ್ಲಿಕ್ಕೆ ಕಾರಣ ಏನಂತೇಳಿ ಹೇಳಿದ್ರೆ, ನಾನು ಸಣ್ಣಿಂದ ಒಬ್ಬ ರೈತಾಪಿ ವರ್ಗದಲ್ಲಿ ಹುಟ್ಟಿದವ. ನನ್ನ ಕುಟುಂಬದವರೆಲ್ಲ ರೈತರೇ, ಗದ್ದೆ ಇದೆ, ಸಾಗುವಳಿ ಮಾಡ್ತಾರೆ ನಮ್ಮಲ್ಲಿ. ಆವಾಗ ಏನಾಯ್ತು, ನಮ್ಮ ಮಾವ ನಮ್ಮ ತಂದೆಯವರೆಲ್ಲ ಉಳುಮೆ ಮಾಡ್ಲಿಕ್ಕೆ ಕೋಣ ತಗೊಂತಿದ್ರು, ಉಳುಮೆ ಮಾಡ್ತಾ ಇದ್ರು. ಆಮೇಲೆ ನಮ್ದಲ್ಲಿ ಸಾಂಪ್ರದಾಯಿಕ ಕಂಬಳದಲ್ಲಿ ಹರಕೆ ಕಂಬಳಗಳಿಗೆಲ್ಲ ನಮ್ಮ ಮನೆ ಕೋಣ ಹೋಗ್ತಾ ಇದ್ದು ನಮ್ಮ ಮಾವನ ಜೊತೆ. ಅದರಲ್ಲಿ ಸ್ವಲ್ಪ ಆಸಕ್ತಿ ಜಾಸ್ತಿ ಆಯ್ತು. ಮತ್ತೆ ಆಸಕ್ತಿ ಜಾಸ್ತಿ ಆಯ್ತು. ಮುಂದಿನ ದಿನಗಳಲ್ಲಿ ಏನಾಯ್ತು, ಈ ಜಾಗಗಳು ಆಸ್ತಿಗಳೆಲ್ಲ ವಿಂಗಡಣೆ ಆಗ್ತದೆ, ಗೊತ್ತಲ್ಲ ನಿಮ್ಗೆ. ಇವಾಗ ವಿಂಗಡಣೆ ಆದ್ಮೇಲೆ ನಾನು ಏನ್ ಮಾಡಿದ್ದೆ, ನಾನು ಒಂದು ದುಡಿಮೆಗೋಸ್ಕರ ಉದ್ಯೋಗಕ್ಕೋಸ್ಕರ ಹೊರಗಡೆ ಹೋಗ್ತೀನಿ. ನಾನು ಬೆಂಗಳೂರು ನಮ್ಮ ಇದು ಬಿಟ್ಟು ಹೊರಗಡೆ ಹೋಗ್ತೀನಿ. ಅಲ್ಲಿ ಬೆಂಗಳೂರಲ್ಲಿ ಉದ್ಯೋಗ ಮಾಡಿರ್ತೀನಿ ನಾನು. ಮತ್ತೆ ಇಲ್ಲಿ ಕುಂಬಾಶಿ ಪರಿಸರದಲ್ಲಿ ಒಂದು ಜಾಗ ತಗೊಂಡೆ ನಾನು. ಕುಂಬಾಶಿ ಇದ್ರಲ್ಲಿ ಒಂದು ಜಾಗ ತಗೊಂಡೆ ಮನೆ ಕಟ್ಲಿಕ್ಕಂತ. ಆವಾಗ ನಾನು ಏನಾಯ್ತು, ಊರಿಗೆ ಬಂದು ಹೋಗ್ತಾ ಇರುವಾಗ ಮತ್ತೆ ಪುನಃ ನನ್ಗೆ ಏನಾಯ್ತು, ಕಂಬಳದ ಬಗ್ಗೆ ಆಸಕ್ತಿ ಜಾಸ್ತಿ ಆಯ್ತು. ಇಲ್ಲಿ ನಮ್ಮ ಪಕ್ಕದಲ್ಲೇ ಮಣೂರ್ ಕಂಬಳ ಇದೆ. ಮಣೂರ್ ಕಂಬಳಕ್ಕೆ ಪ್ರತಿ ವರ್ಷನೂ ಮಣೂರ್ ಕಂಬಳಕ್ಕೆ ಹೋಗ್ತಾ ಇದ್ದೆ. ಅಲ್ಲಿ ನೋಡ್ಲಿಕ್ಕೆ. ಅಲ್ಲಿ ಏನಾಯ್ತು, ನಾನು ಈ ಕೋಣ ಮರಿ ಕೋಣನೆಲ್ಲ ನೋಡಿದಾಗ ನನ್ಗೆ ಒಂದು ಆಲೋಚನೆ ಬಂತು, ಹೋ ಮುಂದಿನ ದಿನಗಳಲ್ಲಿ ನಾವು ಒಂದ್ ಜೊತೆ ಕೋಣ ಕಟ್ಟಬೇಕು ನಾವ್, ಯಾಕಂದ್ರೆ ಅದ್ರ ಜೊತೆನೆ ಆಸಕ್ತಿ ಇರುವನಲ್ಲ ನಾನು ಅಂತೇಳಿ ನಾನು 2013ರಲ್ಲಿ ಯೋಚನೆ ಮಾಡಿದ್ದೆ ನಾನು ಕೋಣ ಕಟ್ಬೇಕಂತ ಹೇಳಿ.
ಆವಾಗ ನಾನು ಒಂದ್ಸಲ ಹೀಗೆ ನಾನು ಗಾಡಿಯಲ್ಲಿ ಶಿಕಾರಿಪುರ, ಸಿರಳಕೊಪ್ಪ ಆ ಕಡೆ ಎಲ್ಲ ಹೋದಾಗ, ಉದ್ಯೋಗದಲ್ಲಿ ಹೋದಾಗ ನಾನು ಅಲ್ಲಿ ಒಂದು ಸಂತೆಯಲ್ಲಿ ಒಂದೆರಡು ಮರಿ ನೋಡಿದೆ. ಆ ಮರಿನೂ ತಕೊಂಡ್ ಬಂದೆ ನನ್ನ ಗಾಡಿಯಲ್ಲಿ ಹಾಕೊಂಡ್ ಬಂದು. ನನ್ಗೆ ಇಲ್ಲಿ ಕೊಟ್ಟಿಗೆ ಕಟ್ಲಿಕ್ಕೆ ಕೊಟ್ಟಿಗೆ ಎಲ್ಲ ಅವಾಗ್ಲೂ ಮಾಡ್ಲಿಲ್ಲ. ನಮ್ಮ ದೊಡ್ಡಪ್ಪ ಇದ್ದಾರೆ ಪಕ್ಕದಲ್ಲಿ, ಅವ್ರ ದೊಡ್ಡಪ್ಪಗೆ ಕೊಟ್ಟೆ ನಾನು, ಕೂಸ ಪೂಜಾರ ಅಂತೇಳಿ ಅವರಿಗೆ ಕೊಟ್ಟೆ. ಅವರು ಚಂದ ನಮ್ಮ ಗದ್ದೆಯಲ್ಲಿ ನಾವು ಇಲ್ಲಿ ಎಲ್ಲ ಓಡಿಸ್ತಾ ಇದ್ದೀವಿ. ಆಮೇಲೆ ಆ ಮರಿನ ಒಬ್ರು ಕೇಳಿದ್ರು ಅವರು, ನಾವು ಮತ್ತೆ ನಮ್ಗೆ ಸಾಕ್ಲಿಕ್ಕೆ ಕಷ್ಟ ಆಗ್ತದಂತ ನಾವು ಕೊಟ್ಟಿವಿ. ನಾವು ಯಾಕಂದ್ರೆ ಆ ಫೀಲ್ಡ್ ಅಲ್ಲಿ ನಾವು ಮತ್ತೆ ಸ್ವಲ್ಪ ನಾವು ಉದ್ಯೋಗ ಜಾಸ್ತಿ ಮಾಡ್ಬೇಕಂತ ನಾವು ಅದಕ್ಕೆ ಗಮನ ಹರಿಸ್ತೀವಿ ಬಿಟ್ರೆ ಕಂಬಳ ಫೀಲ್ಡ್ ಸ್ವಲ್ಪ ಅಲ್ಲಿಗೆ ಸ್ಟಾಪ್ ಆಗ್ಬೋದು ಅಂತ ಎಣಿಸ್ಕೊಂಡೆ. ಅದು ಏನೋ ದೈವಾನುಗ್ರಹ ಏನೋ ಗೊತ್ತಿಲ್ಲ, ದೇವರ ಅನುಗ್ರಹ ದೈವಾನುಗ್ರಹ ಗೊತ್ತಿಲ್ಲ, ನನ್ಗೆ ಕಂಬಳ ಮತ್ತೆ ಅದು ಅಂಟಿಸ್ಕೊಂಡು ಬಂತು. ಆಮೇಲೆ ನಾನು ಗಿರಿಜಾ ರೋಡ್ ಲೈನ್ಸು, ಕೋಟ ಗಿರಿಜಾ ರೋಡ್ ಲೈನ್ಸು, ನಾನು ಬಹಳ ಆತ್ಮೀಯರು, ಭೋಜು ಪೂಜಾರ್ ಅಂತ ಅವ್ರು, ನಾನು ಬಹಳ ಆತ್ಮೀಯರಿದ್ದೀವಿ. ಅವ್ರಿಗೂ ಒಂದೆರಡು ಮರಿ ಬೇಕಂತ ಹೇಳಿ ಹೇಳಿದ್ರು. ನಾನು ಬೆಳಗಾಮಿಂದ ಒಬ್ರು ನಮ್ಗೆ ಹೇಗೆ ಅವ್ರ ಪರಿಚಯ ಇದ್ದಾರೆ ಒಬ್ರು ರಮೇಶ್ ಅಂತ, ಅವ್ರ ಹತ್ರ ತರಿಸಿ ನಾವು ಎರಡು ಜೊತೆ ಮರಿ ತರಿಸ್ತೀವಿ. ಅದೇ ಅವಾಗ ಒಂದ್ ಜೊತೆ ಮರಿ ಅವ್ರದ್ದು ಓಡ್ತು, ಅವ್ರ ಹತ್ರ ಬಿಟ್ರು. ಮತ್ತೆ ಎಲ್ಲ ಮರಿ ಅವ್ರ ಹತ್ರ ಇತ್ತು. ನಾನೇನ್ ಮಾಡಿದೆ, ನಮ್ಮಲ್ಲಿ ಒಂದು ಎರಡು ಮರಿ ಕಟ್ಟುವ, ನಾನು ನನ್ನ ತಮ್ಮ ಚಂದ್ರ ಅಂತ ಇದ್ದಾನೆ, ಚಂದ್ರನಿಗೆ ಕೇಳಿದೆ, ಮಗ ನಮ್ಮಲ್ಲಿ ಎರಡು ಮರಿ ಕಟ್ಟೋಣ ಮಗ ಕೇಳಿದೆ. ಆಯ್ತು ಕಟ್ಟೋಣ ಅಣ್ಣ, ನಾನಿದ್ದೀನಿ, ನಾನು ನೋಡ್ಕೊಂತೀನಿ ಅಣ್ಣ. ಆಯ್ತು ನೀನು ನೋಡ್ಕೊಂಡಿದ್ರೆ ಅದರಲ್ಲಿ ನಾವು ಮುಂದೆ ಏನೇ ಪಾಲು ಬಂದಿದ್ರು ನಿನ್ಗೆ ಅದರದ್ದು ನಿನಗೆ ಕೊಡೋದು, ನಮ್ಗೇನು ಇದು ಇಟ್ಕೊಳ್ಳೋದಿಲ್ಲ ನಾನು ಅಂತೇಳಿ ಹೇಳಿದೆ. ಅದೇ ಪ್ರಕಾರ ಅವನು ತುಂಬಾ ಹೋರಾಟ ಮಾಡ್ದ, ಮರಿ ಸಾಕ್ಲಿಕ್ಕಾಗ್ಲಿ, ಅವು ಚೊಕ್ಕ ಮಾಡ್ಲಿಕ್ಕೆ, ಕ್ಲೀನ್ ಮಾಡ್ಲಿಕ್ಕೆ ಎಲ್ಲ ಅವನು ಅದೇ ತರ ಹೋರಾಟ ಮಾಡ್ದ. ಅದೊಂದು ಬಹಳ ಖುಷಿ ವಿಷಯ. ಯಾಕಂದ್ರೆ ಅವನು ನಮ್ಮ ದೂರಿನ ರಿಲೇಷನ್, ಅವನ ಮನೆ ಬರೋದು ಘಟ್ಟದಲ್ಲಿ, ಹೊಸನಗರದ ಹತ್ರ ಮನೆ ಬರೋದು. ಅವ ನಮ್ಗೆ ಇಲ್ಲಿ ಕೆಲಸಕ್ಕೆ ಬಂದು ಸುಮಾರು 8-9 ವರ್ಷ ಆಯ್ತು ನನ್ನ ಜೊತೆ ಇದ್ದು. ಅವ ಕೆಲಸಗಾರ ಅಂತೇಳಿ ಏನಿಲ್ಲ, ಅವ ನನ್ನ ಮಗನ ಕುಟುಂಬದ ಒಬ್ಬ ಸದಸ್ಯ. ಈಗ ನನ್ನ ಮಗನೇ ಆಗೋ ಅವನು ಅದೇ ತರ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಪ್ರತಿ ಒಂದಕ್ಕೂ ನನ್ಗೆ ಅವ ಸಪೋರ್ಟ್ ಮಾಡ್ತಾನೆ, ಅಣ್ಣ ಹೀಗ್ ಮಾಡುವ, ಕಂಬಳ ಕೋಣ ಕಟ್ಟಿವಿ, ಕಂಬಳ ಕೋಣ ತಂದೀವಿ, ಆಮೇಲೆ ಪೈರಲ್ಲಿ ಹೋಗಿ ಒಂದ್ ಎರಡು ಮರಿ ತಂದೀವಿ, ಅದು ಏನು ಮಾಡ್ಲಿಕ್ಕೆ ಸೆಟ್ ಆಗ್ಲಿಲ್ಲ ನಮ್ಗೆ. ಮತ್ತೆ ಪೈರಿಗೆ ವಾಪಸ್ ಆಗದೆ. ಒಟ್ಟಿಗೆ ನಾನು ಕೋಣ ಕಟ್ಬೇಕಾದ್ರೆ 10-12 ಕೋಣ ತಗೊಂಬಂದಿದ್ದೆ, ಅವು ಯಾವೂ ಸೆಟ್ ಆಗ್ಲಿಲ್ಲ. ಆಮೇಲೆ ಲಾಸ್ಟಿಗೆ ಒಂದು ಕೋಣ ಸಹ ಇತ್ತು ನಮ್ಮ ಹತ್ರ, ಮತ್ತೊಂದು ಕೋಣ ತರ್ಲಿಕ್ಕೆ ಹೋದೆ, ಅದೊಂದು ಕೋಣ ತಗೊಂಬಂದೆ, ತಂದು ಅದು ಟ್ರಯಲ್ ಮಾಡಿದೆ, ಸ್ವಲ್ಪ ಸೆಟ್ ಆಯ್ತು. ಸೆಟ್ ಆದ ತಕ್ಷಣ ಫಸ್ಟ್ ವರ್ಷನೇ ಅದು ಸೆಟ್ ಆದಾಗ ಇಲ್ಲಿ ಸುಮಾರು ಎಷ್ಟು ಮೆಡ್ಲ್ ಮಾಡ್ತೀವಿ, ಸುಮಾರು ಮೆಡ್ಲ್ ಮಾಡಿತ್ತು ನಾವು, ಸುಮಾರು ಸಬ್ ಜೂನಿಯರ್ ವಿಭಾಗದಲ್ಲಿ ಸುಮಾರು ಮೆಡ್ಲ್ ಮಾಡ್ತು.
ಯಾವಾಗ ಸರ್ ಇದು ಈ ಕೋಣ ಎಲ್ಲ ಸೆಟ್ ಆದದ್ದು ಯಾವಾಗ?
ಒಂದು 2-3 ವರ್ಷದ ಹಿಂದೆ, 3 ವರ್ಷದಿಂದ.
ಈಗ 13ರಲ್ಲಿ
ಅದು 13 ವರ್ಷ ನಾನು ಫೀಲ್ಡ್ ಬಿಟ್ಟೆ, ಮತ್ತೆ ಅದು ಬಿಟ್ಟು ಮತ್ತೆ ನನಗೆ 2023ರಿಂದ ನಾನು 23 ಸ್ಟಾರ್ಟ್ ಮಾಡಿದ್ ಮತ್ತೆ ಪುನಃ.
ಹೌದು. ಹೌದು. ಯಾವಾಗ ಆಗ ನಿಮಗೆ ಸೆಟ್ ಆದ ಕೋಣ ಯಾವುದು?
20
ಮೆಟ್ಲು ಮಾಡಿ
ಈಗ ಮೆಡ್ಲು ಮಾಡಿ ಸೆಟ್ ಆಗಿದೆ ಕೋಣ ಶಂಕರ ಮತ್ತೆ ಡಾಲಿ.
ಓಕೆ, ಡಾಲಿ ಮತ್ತೆ ಶಂಕರ್.
ಹಾ ಡಾಲಿ ಮತ್ತೆ ಶಂಕರ. ನಾನು ಇಲ್ಲಿಂದ ಮುಗಿಸಿ ನನಗೆ ಆಮೇಲೆ ನಾನು ತೆಂಕ್ಲೆ ಕಂಬಳಕ್ಕೆ ಹೋಯ್ತು.
ಹೌದು.
ಎಲ್ಲಿ ಜೋಡಿಕೆರೆ ಕಂಬಳ ನಮಗೆ ಫಸ್ಟು ಇದು ಸಬ್ ಜೂನಿಯರ್ ಅಲ್ಲಿ ಮೆಡ್ಲ್ ಆಗಿದ್ದು ಕೊಡಂಗಿ.
ಸಿದ್ದಕಟ್ಟೆ ಕೊಡಂಗೆ ಕಂಬಳದಲ್ಲಿ ಫಸ್ಟ್ ಮೆಡಲ್ ಆಯ್ತು ಸಬ್ ಜೂನಿಯರ್ ಅಲ್ಲಿ. ಅದು ತುಂಬಾ ಖುಷಿ ಕೊಟ್ಟ ವಿಷಯ ನಮ್ಗೆ. ಇವತ್ತು ಅದೇ ಜೋಡಿ ಇದ್ದಾವೆ. ಮತ್ತೆ ನಮ್ದು ಕೆಸರು ಕಂಬಳದಲ್ಲಿ, ನಮ್ದು ಸಾಂಪ್ರದಾಯಿಕ ಕಂಬಳದಲ್ಲಿ ಹೋದ ವರ್ಷ ಇದೇ ಜೋಡಿನ ಚಾಂಪಿಯನ್ ಆಯ್ತು ನಮ್ಗೆ.
ಡಾಲಿ ಶಂಕರ್.
ಡಾಲಿ ಶಂಕರಾನೆ, ಡಾಲಿ ಶಂಕರಾನೆ ಚಾಂಪಿಯನ್.
ಈಗ ಅಲ್ಲಿರೋ ಕೋಣ ಅದುವೇ ಡಾಲಿ ಮತ್ತೆ ಶಂಕರ್.
ಇಲ್ಲಿರೋದು ಮನೆ ಹತ್ರ ಇರೋದು ಡಾಲಿ ಶಂಕರಾನೆ. ಆಮೇಲೆ ಸಬ್ ಜೂನಿಯರ್ ವಿಭಾಗದಲ್ಲಿ ನಾನು ಎರಡು ಮರಿ ಹೇಳ್ಬೇಕಂತೇಳಿ ಹೇಳಿದ್ರೆ, ನಮ್ಗೆ ತೋಟದಲ್ಲಿ ಒಂದು ಕೊಟ್ಟಿಗೆ ಮಾಡಿದೆ ನಾನು. ನಾನು ಪಿನ್ನುಪಾಲ್ ಶಂಕರಣ್ಣ ನಮ್ಗೆ ಬಹಳ ಆತ್ಮೀಯರು. ಪಿನ್ನುಪಾಲ್ ಶಂಕರಣ್ಣ ಹತ್ರ ಎರಡು ಮರಿ ಕೊಡಿ ನನಗೆ ಕೊಟ್ಟಿಗೆ ಗೊಬ್ಬರಕ್ಕೆ ಅಂತ ಹೇಳಿದೆ. ಗೊಬ್ಬರಕ್ಕೆ ಇಲ್ಲಿ ಎರಡು ಮರಿ ಇದೆ ಮರ ತಕೊಂಡು ಹೋಗಿ ಅಂತ ಹೇಳಿದ್ರು. ಎಷ್ಟು ಕೊಡ್ಬೇಕು? ಎಷ್ಟು ಕೊಡಿ ನೀವು ತಕೊಂಡು ಹೋಗಿ ಅಂದ್ರೆ ನಾನು ಏನ್ ಮಾಡಿದೆ, ಅದನ್ನ ತಕೊಂಡ್ ಬಂದೆ. ತಕೊಂಡ್ ಬಂದು ನಾನು ನಮ್ದು ಸ್ವಂತ ಕರೆ ಇದೆ, ಒಂದು ಸಣ್ಣ ಕರೆ ಮಾಡ್ಕೊಂಡಿದ್ದೆ ನಾನು. ಕೋಣ ಕಟ್ಟಿ ರೆಡಿ ಆದ ತಕ್ಷಣ ನಾನು ಕರೆ ಮಾಡಿದ್ದೆ. ಅದೊಂದು ವಿಷಯ ಹೇಳ್ತೀನಿ. ನಾನು ಇನ್ನೊಬ್ರ ಹತ್ರ ಹೋಗಿ ನೀರ್ ಬಿಡಿ ಅಲ್ಲಿ ಬಿಡಿ ಅಂತ ನನ್ನ ಹತ್ರ ಆಗುದಿಲ್ಲ ಅದು. ಯಾಕಂದ್ರೆ ನನ್ನ ಜಾಗದಲ್ಲಿ ನಾನು ಸಣ್ಣದೋ ದೊಡ್ಡದೋ ನಾಲ್ಕು ಜನ ಉಪಕಾರ ಮಾಡ್ಬೇಕಂತ ಮನಸ್ಸಿದೆ ನಾನು ಅದು ಆ ಕೆಲಸ ಮಾಡಿದ್ದೀನಿ. ಈಗ ನನ್ನ ನಾಳೆ ಮುಂದೆ ನಾ ಕೋಣ ಕೊಡ್ತೀನೋ ಬಿಡ್ತೀನೋ ಸೆಕೆಂಡ್ರಿ, ನಾನು ಆ ಮಾಡಿದ ಒಂದು ಕೆಲಸ ಕರ್ತವ್ಯ ಒಂದು ಕೆಲಸ ಉಂಟಲ್ಲ, ಅದು ಟ್ರ್ಯಾಕು, ಅದೊಂದು ಒಳ್ಳೆ ರೀತಿಯಲ್ಲಿ ಎಲ್ಲ ಬಂದು ಓಡಿಸ್ಕೊಂಡು ಹೋಗ್ತಾರೆ. ಎನಿ ಟೈಮ್ ನೀರ್ ಇರ್ತದೆ. ಅಲ್ಲಿ ಬಂದವರಿಗೂ ಹಂಗೆ ಹುಡುಗನ ಹತ್ರ ಹೇಳಿರ್ತೀನಿ, ಒಂದು ಕಾಪಿ ಮಾಡಿ ಕೊಡು ಮಗ, ಚಾ ಮಾಡಿ ಕೊಡು, ಅವರಿಗೆ ಕುಡಿಲಿಕ್ಕೆ ನೀರು ಕೊಡು ಮಗ, ಕೋಣ ಓಡಿಸ್ಲಿಕ್ಕೆ ಬಂದವರಿಗೆ ಅಂತೇಳಿ ಹೇಳ್ತೀನಿ. ಮತ್ತೆ ನಮ್ಮ ಕೋಣ ಇರುವಾಗ ಓಡಿಸುವಾಗ ಯಾರು ಬಂದಿದ್ರು ಆ ದಿವಸ ಅವರಿಗೆ ಊಟ ಇದೆ. ಯಾರೇ ಕೋಣ ಎಷ್ಟು ಜೊತೆ ಕೋಣ ಬಂದ್ರು ಅವರಿಗೆ ಎಷ್ಟು ಜನ ಇದ್ರು ಆ ಕರೆಯಲ್ಲಿ ಕುದಿ ಮಾಡುವಾಗ ಓಡಿಸಿ ಅವರಿಗೆ ಊಟ ವ್ಯವಸ್ಥೆ ಮಾಡ್ತೀನಿ ನಾನು.
ಕರೆಯಲ್ಲಿ ಕುದಿ ಮಾಡಿ.
ಅಲ್ಲಿ ಕರೆ ಮಾಡ್ಕೊಂಡೆ, ಕೊರಗ ಓಡಿದೆ. ಮತ್ತೆ ಅವರು ಮತ್ತೆ ಪುನಃ ಹೇಳ್ತೀನಿ, ಶಂಕರಣ್ಣ ಕೊಟ್ಟ ಕೋಣ ಅಂತ ತಗೊಂಡ್ಬಂದು ಒಂದು ವಾರ ಇಲ್ಲಿತ್ತು. ಮಾರನೇ ದಿವಸ ನಾನು ಕುದಿ ಮಾಡಿದ್ದೆ. ಕುದಿ ಮಾಡಿದಾಗ ಅದು ಒಂದು ಕೋಣ ಟಾಪ್ ಓಡ್ತದೆ, ಒಂದು ಕೋಣ ಓಡುದಿಲ್ಲ. ಒಂದು ಕೋಣ ನಾನೇನು ಮಾಡಿದೆ, ನಮ್ಮ ಸಾಹೇಬ್ರು ಯಾವಾಗಲೂ ನಮ್ಮ ಬೆಳುವೆ ಪೈರಿನ ರಫೀಕ್ ಮತ್ತೆ ಸಿರಾಜ್ ಅವರು ತುಂಬಾ ಒಂದು ಇದು ಮಾಡಿದ್ರು. ಸಂತೋಷ್ ಅಣ್ಣ ಬನ್ನಿ, ನೀವು ಬನ್ನಿ, ಒಂದು ಕೋಣ ಮರಿ ಕೊಡ್ತೀನಿ ಅಂದ್ರು. ಆಯ್ತು ಹೋದೆ. ಹೋಗಿ ನಾನು ಆ ಕೋಣನ ತಗೊಂಬಂದೆ. ತಕೊಂಡ್ ಬಂದ ತಕ್ಷಣ ಒಂದು ಕುದಿ ಮಾಡ್ತು, ಚಂದ ಓಡ್ದವೆ. ಅವಾಗ ನಾನು ನಮ್ಮ ಜೊತೆ ಹೇಳ್ಬೇಕಂತ ಹೇಳಿದ್ರೆ, ಇವಾಗ ಸ್ವಲ್ಪ ಅವ್ನ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿರ್ಬೋದು ಮಂಜುನಾಥ್ ಗೌಡ್ರು. ನನ್ಗೆ ಬಹಳ ಒಂದು ಸಪೋರ್ಟ್ ಮಾಡಿದ ಮಂಜುನಾಥ್ ಗೌಡ್ರು ಅಂತ, ಓಟಗಾರ ಬೈಂದೂರು ಮಂಜುನಾಥ್ ಗೌಡ್ರು ಚಾಂಪಿಯನ್ ಆಗ್ಲಿಕ್ಕೆ ಅವರೇ ಕಾರಣ.
ಬೈಂದೂರು ಮಂಜುನಾಥ್ ಗೌಡ ಕಳೆದ ಸರ್ತಿ ಚಾಂಪಿಯನ್ ಆಗ್ಲಿಕ್ಕೆ ಅವರೇ.
ಅವನು ಒಳ್ಳೆ ಕೆಲಸ ಮಾಡಿದ್ದಾನೆ. ತಗೊಂಬನ್ನಿ ಅಣ್ಣ, ಇಲ್ಲಿ ಕರೆಯಲ್ಲಿ ತಗೊಂಬನ್ನಿ, ಅಲ್ಲಿ ಕರೆಯಲ್ಲಿ ತಗೊಂಬನ್ನಿ, ನಾವು ಹೋಗೋ ಕರೆಯಲ್ಲಿ ಎಲ್ಲದರಲ್ಲೂ ತಗೊಂಬನ್ನಿ ಅಂತ ಹೇಳಿದ್ರು. ನಾನು ಅದೇ ತರ ಕೋಣ ಕಳಿಸಿದ್ದೆ. ಅವನು ಒಳ್ಳೆ ಚಾಮ ಓಡಿದ ಬಿಡಿ, ನಮ್ಮ ಕೋಣ ಓಡಿಸಿದ್ದಾನೆ. ನಾನು ಅವನಿಗೆ ಸಂಭಾವನೆ ಯಾವುದು ಕಮ್ಮಿ ಮಾಡ್ಲಿಲ್ಲ, ಅವನು ಅಷ್ಟು ಚೆನ್ನಾಗೇ ನೋಡ್ಕೊಂಡಿದ್ದೆ. ಏನೋ ಸಣ್ಣ ಘಟನೆ ಬಂತು, ಅವನ ಮನಸ್ಸಿಗೆ ಏನೋ ಬೇಜಾರಾಗಿರ್ಬೋದು, ನನ್ನ ಮನಸ್ಸಿಗೂ ಸ್ವಲ್ಪ ಬೇಜಾರಾಯ್ತು. ಅಲ್ಲಿಗೆ ಅವನು ಅಷ್ಟು ಅವನಿದ್ದಾನೆ, ನಮ್ಮಷ್ಟಕ್ಕೆ ನಾವಿದ್ದೀವಿ. ಮುಂದಿನ ದಿನಗಳು ಅವ್ನು ಬಂದ್ರೆ ನಾನು ಕರೆದ್ರ ಬರ್ತಾನೆ, ಬರೋದಿಲ್ಲ ಅಂತೇಳಿ ಏನಿಲ್ಲ, ಬಂದೇ ಬರ್ತಾನೆ. ಅಣ್ಣ ನಾನು ಬರ್ತೇನೆ ಬಾ ಮಗ ಅಂತ ಹೇಳಿದ್ರೆ ಬರ್ತಾನೆ. ಯಾಕ ಅವನ ಮನಸ್ಸಿಗೆ ಮತ್ತೆ ಇರ್ತದಲ್ಲ ಒಂದೊಂದ್ಸಲ. ನನ್ಗೆ ಮನಸ್ಸಿಗೆ ನೋವಾಯ್ತು, ಒಂದ್ ಕಂಬಳದಲ್ಲಿ ಒಂಚೂರು ಮನಸ್ಸಿಗೆ ನೋವಾಯ್ತು. ಅಲ್ಲಿಗೆ ನಾನು ಸ್ವಲ್ಪ ಅವನಷ್ಟಕ್ಕೆ ಅವ್ನ್ ಬಿಟ್ಟೆ, ನನ್ನಷ್ಟಕ್ಕೆ ನಾನಿದ್ದೀನಿ.
ಮನಸ್ತಾಪಗಳು ದೂರ ಆಗ್ಲಿ ಸರ್. ಈಗ ನೀವು ಹೇಳಿದ್ರಿ ಡಾಲಿ ಮತ್ತೆ ಶಂಕರ ಅಂತ. ಆ ಕೋಣ ಬರುವ ಮುಂಚೆ ನೀವು ಯಾವೆಲ್ಲ ಕೋಣ ತಂದಿದ್ರಿ?
ಮುಂಚೆ ಕೋಣ, ಡಾಲಿ ಕೋಣ ಸುಮಾರು ತಂದಿದೆ ಸರ್. ಅದಕ್ಕೆ ನಾವು ಹೆಸರು ಇಡ್ಲಿಲ್ಲ ಜಾಸ್ತಿ, ಯಾಕಂದ್ರೆ ನಾನು ಪೈರಿಂದ ತಕೊಂಡ್ ಬಂದಿದ್ದೆ. ಪೈರಿಂದ ತಕೊಂಡ್ ಬಂದು ಕೋಣ ಸೆಟ್ಟಾಗ್ಲಿಲ್ಲ. ನಾವು 2013ರಲ್ಲಿ ನಾನು ಸಿರಳಕೊಪ್ಪ ಸಂತೆಯಲ್ಲಿ ಆ ಕೋಣ ತಕೊಂಬಂದಿದ್ದೆ, ಎರಡು ಕೋಣ ತಕೊಂಬಂದಿದ್ದೆ, ನಮ್ಮ ದೊಡ್ಡಪ್ಪಂಗೆ ಕೊಟ್ಟಿದ್ದೆ. ಅದರಲ್ಲಿ ಒಂದು ದೊಡ್ಡಪ್ಪ ಏನ್ ಮಾಡೋದು, ಜೊತೆಗೂಡೆ ಇಲ್ಲಿ ಚಂದ್ರಣ್ಣ ಅಂತ ಇದ್ದಾರೆ, ನಮ್ಮ ಬಾಳೆಬೆಟ್ಟು, ಮಣೂರು ಬಾಳೆಬೆಟ್ಟಿನಲ್ಲಿ ಚಂದ್ರಣ್ಣ ಅಂತ ಇದ್ದಾರೆ. ಚಂದ್ರಣ್ಣಂಗೆ ಕೊಟ್ರು. ಚಂದ್ರಣ್ಣ ಅದನ್ನ ಕಾಪು ಕಲ್ಲಿಗೆ ಕೊಟ್ರು. ಅದು ಮಾತ್ರ ನಾನು ಇಲ್ಲಿ ಗದ್ದೆಯಲ್ಲೇ ಹೇಳಿದೆ, ಇದೊಂದು ಮರಿ ಮಾತ್ರ ಒಳ್ಳೇದಾಗ್ತದೆ ಅಂತ ಹೇಳಿ ಹೇಳಿ ಒಂದು ಅದೊಂದು ಒಳ್ಳೆ ಹೆಸರು ಮಾಡ್ತು. ಕಾಪು ಕಲ್ಲಿಗೆ ಹೋದ್ಮೇಲೆ ಒಳ್ಳೆ ಹೆಸರು ಮಾಡ್ತು. ಮತ್ತೆ ಪುನಃ ನಾನು ಇಲ್ಲಿ ಬಂದ ಮೇಲೆ ಆ ಕೋಣ ಎಲ್ಲಿತ್ತಂತ ನಾನು ಹುಡುಕದೆ, ಮತ್ತೆ ಆ ಕೋಣ ಹುಡುಕಿ ಆ ಕೋಣನ್ ಬುಡಕ್ ಹೋಗಿ ಬಂದೆ ನಾನು. ಅದು ಆವಾಗ ಹಂಡಿಕೆರೆಯಲ್ಲಿತ್ತು, ನಾರವಿಗೆ ಹೋಗಿ ಹಂಡಿಕೆರೆಗೆ ಬಂದಿತ್ತು ಅದು. ಅಲ್ಲಿ ಆ ಕೋಣನೆಲ್ಲ ಹೋಗಿ ಮಾತಾಡಿ ಬಹಳ ಖುಷಿ ಆಯ್ತು. ಮತ್ತೆ ಹೀಗೆ ಕಂಬಳದ ಇರ್ತದಲ್ಲ, ಅದೊಂಥರ ಇಂಟ್ರೆಸ್ಟ್ ಜಾಸ್ತಿ ಆಯ್ತು ಕಂಬಳದ ಬಗ್ಗೆ. ಆಮೇಲೆ ಡಾಲಿ ಶಂಕರ್ ಚಂದ ಓಡ ಶುರು ಮಾಡಿದ್ರು. ಹೋದ ವರ್ಷ ಕೂಡ ಎರಡು ಹಗ್ಗದಲ್ಲಿ ಎರಡು ಸೆಮಿ ಮಾಡ್ರು ಆಚೆಗೆ, ಈಚೆ ಚಾಂಪಿಯನ್ ಆಗಿ ಹಗ್ಗದಲ್ಲಿ ಎರಡು ಸೆಮಿಗೆ ಹೋದ್ರು ಅವರು. ಈ ವರ್ಷ ಸ್ವಲ್ಪ ಕಮ್ಮಿ ಓಡ್ತದೆ, ನೋಡೋ ಮುಂದಿನ ದಿನಗಳು ಸೆಟ್ ಆಗಿ ಹೋದ್ರೆ ಆಗ್ತದೆ.
ಈಗ ಇದರಲ್ಲಿ ಪುಟ್ಟ ಮತ್ತೆ ಕಾಟಿ ಅದ್ರ ಬಗ್ಗೆ ನೀವು ಹೇಳಿ.
ಪುಟ್ಟ ಪುಟ್ಟ ಮತ್ತೆ ಕಾಟಿ ಅನ್ನೋದೇ ಇತ್ತಲ್ಲ, ಅದು ಪಿನ್ನುಪಾಲ್ ಶಂಕರಣ್ಣ ನನಗೆ ಕೊಟ್ಟಿಗೆಗೆ ಕಟ್ಲಿಕ್ಕೆ ಕೊಟ್ಟಿದ್ದು.
ಸಬ್ ಜೂನಿಯರ್ ತಂದದ್ದು ನೀವು ಅದೇ?
ಅದೇ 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 ಸಬ್ ಜೂನಿಯರ್ ಕಟ್, ಗೊಬ್ಬರಕ್ಕೆ ಅಂತ ತಂದ ಮರಿ ಅವು ಎರಡು. ಶಂಕರಣ್ಣ ಹತ್ರ ಹೀಗೆ ಕೇಳಿದೆ, ಪಿನ್ನುಪಾಲ್ ಶಂಕರಣ್ಣಗೆ ನಂಗೆ ಬಹಳ ಒಳ್ಳೆ ಇದೆ, ಅವಿನಾವ ಸಂಬಂಧ ಒಳ್ಳೆ ಇದೆ ಅವ್ರ ಹತ್ರ. ಇವತ್ತು ಕೂಡ ಒಂದು ಸಣ್ಣ ಪುಟ್ಟ ಕಂಬಳದ ವಿಷಯ ಮಾತಾಡೋದು ಅವ್ರ ಹತ್ರ ಹಂಚಿಕೊಳ್ತೀನಿ. ಅವ್ರು ಹೇಳಿದ್ರು ಮರಿ ಕೊಡಿ ಅಂತ ಹೇಳಿದೆ. ನಾನು ಕೊಟ್ಟಿಗೆ ತೋಟದಲ್ಲಿ ಒಂದು ಕೊಟ್ಟಿಗೆ ಮಾಡಿದ್ದೆ. ಕೊಟ್ಟಿಗೆ ಗೊಬ್ಬರಕ್ಕೆ ಬೇಕಲ್ಲ ನಮ್ಗಂತ ಎರಡು ಮರಿ ಕೊಡಿ ಅಂತ ಹೇಳಿ ಹೇಳಿದೆ. ಇದೆರಡು ಮರಿ ಇದೆ ತಕೊಂಡೋಗಿ ಅಂತ. ಅದರಲ್ಲಿ ಒಂದು ಮರಿ ಟಾಪ್ ಇದೆ, ಒಂದು ಮರಿ ನನಗೆ ಸ್ವಲ್ಪ ಇದಂತ ಕಾಣ್ತು, ವಾಪಸ್ ಪೈರಿಗೆ ಹಾಕಿದೆ. ಸಿರಾಜ್ ಮತ್ತೆ ರಫೀಕಿಗೆ ಹೇಳಿದೆ, ಒಂದೆರಡು ಮರಿ ಕೊಡು ಮರಿ ಅಂತ. ನೀವು ಬನ್ನಿ ತಕೊಂಡೋಗಿ ಮರಿ ಇದೆ ಸಂತೋಷ ಅಣ್ಣ ಅಂದ್ರೆ ಹೋಗಿ ತಕೊಂಡ್ ಬಂದೆ, ವಾಪಸ್ ಬಿಟ್ಟು ಆ ಮರಿನ. ಆಮೇಲೆ ಕುದಿ ಮಾಡಿ ಮಂಜುನಾಥ್ ಗೌಡ್ರ ಕರ್ಸಿ ಕುದಿ ಮಾಡಿದೆ, ಚಂದ ಓಡ್ತು. ಆಮೇಲೆ ಇಲ್ಲಿ ಒಂದು ಕುದಿ ಮಾಡ್ತು. ಆಮೇಲೆ ಮಿಯರಲ್ಲಿ ಒಂದು ಕುದಿ ಮಾಡ್ತು. ನೆಕ್ಸ್ಟ್ ಮಿಯರ್ ಕಂಬಳಕ್ಕೆ ಹೋಯ್ತು. ಮಿಯರ್ ಕಂಬಳಕ್ಕೆ ಹೋದಾಗ 8ಕ್ಕೆ ಬಂತು. ಸಬ್ ಜೂನಿಯರ್ ಕಂಬಳ ಇತ್ತು ಮಿಯರಲ್ಲಿ, 8ಕ್ಕೆ ಬಂತು. ಆಮೇಲೆ ನೆಕ್ಸ್ಟ್ ವಾರದಲ್ಲಿ ಮೂಡುಬಿದ್ರೆ ಕಂಬಳ ಇತ್ತು, ಮೂಡುಬಿದ್ರೆ ಸಬ್ ಜೂನಿಯರ್ ಕೂಟ ಇತ್ತು. 2024ರಲ್ಲಿ ಮೂಡುಬಿದ್ರೆ ಸಬ್ ಜೂನಿಯರ್ ಕಂಬಳ ಇತ್ತು. ಅದರಲ್ಲಿ ಮೂರನೇ ಪ್ಲೇಸ್ ಬಂತು.
ಸೆಮಿಫೈನಲ್.
ಹಾ, ಸೆಮಿಫೈನಲ್ ಅಲ್ಲಿ ಹೋಯ್ತು. ಅದರಲ್ಲೂ ಪ್ರೈಸ್ ಇತ್ತು ನಮ್ಗೆ, ಟ್ರೋಫಿ ಮತ್ತೆ ಇದು ಕೊಟ್ಟಿದ್ದಾರೆ, ನಗದು ಸ್ವಲ್ಪ ಏನೋ ಕೊಟ್ಟಿರ್ಬೇಕು. ಆಮೇಲೆ ನಮ್ಗೆ ಕೊಡಂಗಿ ನೆಕ್ಸ್ಟ್ ಸಬ್ ಜೂನಿಯರ್ ಕೊಡಂಗಿ ರೋಟರಿ ಕ್ಲಬ್ ಕೊಡಂಗಿಯಲ್ಲಿ ಫಸ್ಟ್ ಆಯ್ತು. ಆಮೇಲೆ ಇನ್ನೊಂದು ಪಣಪೇಲದಲ್ಲಿ ಫಸ್ಟ್ ಆಯ್ತು. ಆಮೇಲೆ ನರಿಂಗಣದಲ್ಲಿ ಫಸ್ಟ್ ಆಯ್ತು. ಅದು ಮಾತ್ರ ನಮ್ಗೆ ನರಿಂಗಾಣದಲ್ಲಿ ಫುಲ್ ಫೈಟ್ ಇತ್ತು. ಪಣಪಿಲ ಮತ್ತೆ ನರಿಂಗಾಣದಲ್ಲಿ ತುಂಬಾ ಫೈಟು. 11:54ರಲ್ಲಿ ಸಮ ಸಮ ಆಗಿದೆ. ಆಮೇಲೆ ನಮ್ಮ ಇವರು ಕಂಬಳ ಆಯೋಜಕರು ಕೇಳಿದ್ರು, ನೀವು ಸರಿ ಭಾಗ ಮಾಡ್ಕೊಳ್ಳಿ ಅಂತೇಳಿ ಹೇಳಿದ್ರು. ಆಮೇಲೆ ಅವರು ನಮ್ಮ ಅಪೋಸಿಟ್ ಪಾರ್ಟಿ ಇಲ್ಲ ಓಡಿಸ್ತೀವಿ ಅಂತೇಳಿ ಹೇಳಿದ್ರು. ಆಯ್ತು ಓಡಿಸ್ತಿದ್ವಿ. ಆಮೇಲೆ 12:34ರಲ್ಲಿ ಓಡ್ತು. ಮತ್ತೆ ಫಸ್ಟ್ ಬಂತು ಅಲ್ಲಿ. ಅದು ತುಂಬಾ ಆ ಮರಿ ಕೋಣ ಅದರಲ್ಲಿ ಪದವು ಕೊಟ್ಟ ಮರಿ ಇತ್ತಲ್ಲ, ಅದು ನನಗೆ ಇವತ್ತು ಹೇಳಲಿಕ್ಕೆ ಆಗುದಿಲ್ಲ. ಅದು ಬಹಳ ಒಳ್ಳೆ ಮರಿ, ತುಂಬಾ ಖುಷಿ ಕೊಟ್ಟದ್ದು. ಮತ್ತೆ ನಮ್ಗೆ ಅದೊಂದು ಹೆಸರು ತಂದು ಕೊಟ್ಟದ್ದು ಅದೇ ಮರಿ. ಅದು ನಾನು ಪದವು ಕೊಡುವುದೇ, ಮರಿ ಕೊಡೋದೇ ಇಲ್ಲ ಅಂತ ಹೇಳಿ ತುಂಬಾ ಜನ ಕೇಳಿದ್ರು, ನಾ ಕೊಡೋದಿಲ್ಲ ಅಂತ ಹೇಳಿ ಹೇಳಿದೆ. ಆಮೇಲೆ ಒಂದು ವಿಚಾರ ಅಂತ ಹೇಳಿದ್ರೆ, ಪದವಿನವರಿಗೆ ಕೋಣ ಅವ್ರು ಮಾಡೋದೇ ಇಲ್ಲ ಅಂತ ಎಲ್ಲ ಬೇಜಾರಾಗಿ ಕೋಣ ಮಾರಿದ್ದಾರೆ. ಜೂಜ ಕೋಣ ಒಂದೇ ಸಾಕ್ತೀನಿ ನಾನು, ಬೇಜಾರಾಗಿದೆ ಅಂತ ಹೇಳಿ ನನಗೆ ಹಿಂಗೆ ನಾನು ಎಣಿಸ್ಕೊಂಡಿದ್ದೆ ಅವ್ರು ಮಾರಿದ್ದಾರೆ ಎಲ್ಲ ಅಂತ ಹೇಳಿ. ಆವಾಗ ನಮ್ಮ ಮೂಡುಬಿದ್ರೆ ಕಂಬಳದಲ್ಲೂ ಎಲ್ಲೋ ಅವರು ನಮ್ಮ ಮಂಜುನಾಥ್ ಗೌಡ್ರ ಹತ್ರ ಹೇಳಿದ್ರು, ಪದವನರು ಸ್ವಾಮಿಧಾಮದವ್ರು ಮರಿ ಕೊಟ್ಟಿದ್ರೆ ನಾನು ಕೋಣ ಮಾಡ್ತೀನಿ ಅಂತ ಹೇಳಿದ್ರು. ನನಗೆ ಮಂಜು ಹೀಗೆ ಹೇಳ್ದ, ನಿಮ್ಮ ಕೋಣ ಕೊಟ್ಟಿದ್ರೆ ಪದವಿನವ್ರು ಕೋಣ ಮಾಡ್ತಾರಂತೆ ಅಂತ ಹೇಳಿ ಹೇಳ್ದ. ಬಂದು ಊರಿಗೆ ಬಂದ ತಕ್ಷಣ ನಾನು ಹೇಳಿದೆ, ಬರ್ಲಿಕ್ಕೆ ಹೇಳು ಮಾರಾಯ, ನನ್ನಿಂದ ಏನಂತ ಹೇಳಿದ್ರೆ ಒಂದು ಕಂಬಳ ಬೆಳಿಬೇಕು, ಅವ್ರು ನನ್ ಕೊಟ್ಟ ಕೋಣದಿಂದ ಅವ್ರು ನನ್ ಕೊಟ್ಟದವ್ರಿಗೆ ಒಳ್ಳೇದಾಗ್ತಂತ ಹೇಳಿ ಹೇಳಿದ್ರೆ ನಾನು ಕೊಡ್ಬೇಕು, ಆ ನಿಲ್ಸ್ಬಾರ್ದು.
ಅವ್ರು ಕಂಬಳ ನಿಲ್ಸಿದ್ರು ಕೂಡ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ
ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿ ಹೇಳಿದ್ರೆ ನಾನು ಅಂದ್ರೆ ಏನೋ ಒಂದು ಅದ್ರ ದೈವ ಇಚ್ಛೆ ಇರ್ತದೆ. ನಾನು ಮಂಜು ಹತ್ರ ಹೇಳಿದೆ, ನಾನು ಇವ್ರು ಯಾರಿಗೂ ಕೇಳಿಲ್ಲ, ಎಲ್ಲ ನಮ್ಮ ಟೀಮಿನ ಹುಡುಗರಿಗೆ ಸ್ವಲ್ಪ ಬೇಜಾರಾಯ್ತು. ನಾನು ಯಾರಿಗೂ ಕೇಳಿಲ್ಲ, ನನ್ನಿಂದ ಒಬ್ಬರದ್ದು ಕಂಬಳ ಉಳಿಬೇಕು, ಒಂದು ಕುಟುಂಬದ ಕಂಬಳ ಉಳಿಬೇಕು ಅಂತೇಳಿ ನಾನು ಒಂದು ಆಸೆ ಪಟ್ಟೆ. ಮತ್ತೆ ಮಂಜು ಹತ್ರ ಹೇಳಿದೆ, ಅವ್ರ ಹತ್ರ ಬರ್ಲಿಕ್ಕೆ ಹೇಳಿ ಅಂತ ಹೇಳಿದ್ರು. ಬಂದ್ರು. ಅವರು ಇವತ್ತು ಮಂಗಳವಾರ ಬರ್ಲಿಕ್ಕೆ ಹೇಳಿ ಅಂತ ಹೇಳಿದ್ರೆ ಬುಧವಾರ ಬೆಳಿಗ್ಗೆ ಬಂದ್ಬಿಟ್ರು ಅವ್ರು ಸೀದಾ. ಹೀಗೆ ಬಂದ ತಕ್ಷಣ ನಾನು ಹೇಳಿದೆ, ನಿಮ್ಗೆ ವ್ಯಾಲ್ಯೂ ಇಲ್ಲ, ನಂದು ಒಂದು ನಂಬರ್ ಹೇಳ್ತೀನಿ, ನಾನು ಆ ನಂಬರಿಗೆ ನಿಮ್ಗೆ ಆಗ್ತದ ಕೇಳಿದ್ರು. ನಾನೇನು ರೇಟೇ ಕಟ್ಟಿಲ್ಲ, ಆಯ್ತು ತಗೊಂಡೋಗಿ ಅಂತ ಹೇಳಿದೆ ಅವ್ರ ಹತ್ರ. ಒಳ್ಳೆ ರೀತಿಯಿಂದ ತಗೊಂಡೋಗಿದ್ದಾರೆ. ಒಳ್ಳೆ ರೀತಿ ನಾನು ಕೊಟ್ಟ ಗಳಿಗೆಯಲ್ಲಿ 2 ಮೆಡ್ಲಾಗಿದೆ, ಮೆಡ್ಲಾಗಿದೆ ಅವರಿಗೆ.
ಫಸ್ಟ್ ಕಂಬಳದಲ್ಲೇ ಮೆಟ್ಲಾಯ್ತು.
ಅಲ್ಲಿ ಚಂದ ಓಡ್ತಾರೆ, ಅದು ಬಹಳ ಖುಷಿ. ಅವರು ಹಾಗೆ ನಮ್ಮ ಬಗ್ಗೆ ಬಹಳ ಹೆಮ್ಮೆ ಹೇಳ್ತಾರೆ ಅವರು.
ನಮ್ಮ ಹತ್ರ ಮಾತಾಡಿದಾಗ ಕೂಡ ಹೇಳಿದ್ರು.
ಸ್ವಾಮಿಧಾಮ ಅದು ಹೇಳಿದ್ರು, ಸ್ವಾಮಿಧಾಮದವರು ತುಂಬಾ ಒಂದು ಒಳ್ಳೆ ಇದ್ರಲ್ಲಿ ಮನಸ್ಸಲ್ಲಿ ಕೊಟ್ಟಿದ್ದಾರೆ. ನಾನು ಆ ಮರಿ ನಮ್ಮ ತೋಟದಲ್ಲಿದ್ದೆ, ನಮ್ಮ ಹುಡುಗ ನೋಡೋದು ಅದ್ರಲ್ಲಿ, ಮತ್ತೆ ಅವ್ರು ಕೊಟ್ಟಿದ್ರಲ್ಲಿ ನಮ್ಮ ಹುಡುಗಂಗೂ ಒಂದ್ ಸ್ವಲ್ಪ ಪಾಲ್ ನನ್ನ ಹತ್ರ, ಪೂರಾ ಖರ್ಚು ನನ್ನ ಹತ್ರ ಇರ್ತದಲ್ಲ ಖರ್ಚು ಮಾಡ್ಲಿಕ್ಕೆ, ಅವ್ರು ಖರ್ಚು ತುಂಬಾ ಇರ್ತಾರೆ, ಟ್ರಯಲ್ ಮಾಡ್ಬೇಕಲ್ಲ, ಅದ್ರಲ್ಲಿ ಒಂದ್ ಪಾಲ್ ಅವನಿಗೊಂದು. ಈಗ ಅವರಿಗೆ ಯಾರ ಕೋಣ ಯಾವ್ದು ನೋಡ್ಕೊಳ್ತಾರೆ ಅವರಿಗೆ ಕೊಡೋದು.
ಅಂದ್ರೆ ಈ ಕೋಣ ಯಾರು ನೋಡಿಕೊಳ್ತಾರೆ ಅವರಿಗೆ ಅದನ್ನ
ಅದ್ರಲ್ಲಿ ಏನ್ ಬಂತು ಅದ್ರಲ್ಲಿ. ಈಗ 50,000 ರೂಪಾಯಿ ಕೊಟ್ಟು ನಾವ್ ಒಂದು ಕೋಣ ತಂದು 1 ಲಕ್ಷಕ್ಕೆ ತಗೊಂಬಂದಿದ್ರೆ 25,000 ರೂಪಾಯಿ 1 ಲಕ್ಷಕ್ಕೆ ಮಾರಿದ್ರೆ 25,000 ಅವರಿಗೆ ಕೊಡೋದು, ಹುಡುಗರಿಗೆ ಕೊಡೋದು. ನಾವು ನನ್ನ ಸಂಬಳ ಅಲ್ಲದೆ ಅದು ಅವರಿಗೆ ಒಂದು ಅನುಕೂಲ ಆಗ್ತದೆ, ಅವ್ರು ಕಷ್ಟಪಡ್ತಾರೆ ನಮ್ ಜೊತೆ ಅಂತೇಳಿ ನಾನು ಯೋಚನೆ ಮಾಡಿದ್ದೆ. ನಾವು ದುಡಿದಿದ್ರೆ ಎಷ್ಟು ದುಡಿಬೋದು, ನಮ್ ಜೊತೆ ಇರೋರು ನಮ್ ಜೊತೆ ನಮ್ ತರನೇ ಬೆಳಿಬೇಕು. ಅವರು ಒಂದು ತುಂಬಾ
ನಿಮ್ಮ ಒಂದು ದೊಡ್ಡ ಗುಣ ಅದು. ಹೌದು ಸರ್, ಈಗ ನಿಮಗೆ ಕಳೆದ ಸರ್ತಿ ನೀವು ಎರಡು ವಿಭಾಗದಲ್ಲಿ ಕೂಡ ಚಾಂಪಿಯನ್ಸ್, ಇಲ್ಲಿ ಸಬ್ ಜೂನಿಯರ್ ಮತ್ತೆ ನಿಮ್ಮ ಸಾಂಪ್ರದಾಯಿಕ ಕಂಬಳದಲ್ಲಿ ಸಬ್ ಜೂನಿಯರ್ ಮತ್ತೆ ಜೂನಿಯರ್ ವಿಭಾಗದಲ್ಲಿ ನಿಮಗೆ ಪ್ರತಿಸ್ಪರ್ಧಿ ಕೊಟ್ಟದ್ದು ಯಾರು ಸರ್? ಅಂದ್ರೆ ನಿಕಟ ಪೈಪೋಟಿ ಕೊಟ್ಟದ್ದು ಯಾರು?
ಜೂನಿಯರ್ ಅಲ್ಲಿ ಅಂತ ಫೈಟು ಯಾವ್ದಿಲ್ಲ ಇತ್ತು ಹೋದ್ಸಲ, ಸ್ವಲ್ಪ ತುಂಬಾನೇ ಕಮ್ಮಿ. ಜೂನಿಯರ್ ವಿಭಾಗದಲ್ಲಿ ಒಂದು 5-6 ಜೊತೆ ಕೋಣಗಳಿದ್ದಿದ್ದು, ಅಂತ ಫೈಟ್ ಏನಿಲ್ಲ ಇತ್ತು. ಸಬ್ ಜೂನಿಯರ್ ಅಲ್ಲಿ ಮಾತ್ರ ತುಂಬಾ ಫೈಟ್ ಇದ್ದಿತ್ತು. ತುಂಬಾ ನಮ್ಮ ಕಾಮನ ಮನೆ ರಾಘವರ ಕೋಣ ಕೆನೆಯಲ್ಲಿಗೆ ಓಡಿಸ್ತಾರೆ. ಆಮೇಲೆ ಕರಿಕಾಲು, ಭಟ್ಕಳ ಕರಿಕಾಲು ಶೇಖರ್ ನಾಯ್ಕರು ಅವ್ರ ಕೋಣನು ತುಂಬಾ ಫೈಟ್ ಕೊಟ್ಟಿತ್ತು. ಪೇತ್ರಿ ಕನ್ನಾರಿಗೂ ನಮ್ಗೆ ತುಂಬಾ ಫೈಟ್ ಆಗಿದೆ. ಅವರು ನಾವು ಅನ್ನುವ ರೀತಿಯಲ್ಲಿ ಫೈಟ್ ಎಲ್ಲಾ ಕಂಬಳದಲ್ಲೂ, ಇಲ್ಲಿಯೂ ಹಾಗೆ, ಆಮೇಲೆ ಜೋಡಕೆರೆಯಲ್ಲೂ ಹಾಗೆ, ಅವರಿಗೂ ನಮ್ಗೆ ತುಂಬಾ ಫೈಟ್ ಆಗಿದೆ.
ಅಡ್ಡಿಲ್ಲ. ಅದು ಏನಂದ್ರೆ ಅದು ಓಡ್ಲಿಕ್ಕೆ ಮೆಡ್ಲು ಮಾಡ್ಲಿಕ್ಕೆ ಹುಟ್ಟಿದ ಕೋಣನೇನೋ ಅದು ಓಡ್ತಾ ಇದೆ. ಮೊನ್ನೆ ಕೂಡ ಅದೀಗ ಪದವಿ ಕೊಟ್ಟು ಮರಿ ಮೊನ್ನೆ ಕೂಡ ಮಿಡ್ಲಾಯ್ತು, ಸೆಕೆಂಡ್ ಏನೋ ಆಗಿರ್ಬೇಕು ಮೊನ್ನೆ ಮೂಡುಬಿದ್ರಲ್ಲಿ.
ಈಗ ನೀವು ಚಾಂಪಿಯನ್ ಆದ ಇದು ಪ್ರಥಮ ವರ್ಷ ಸರ್, ಅದಕ್ಕಿಂತ ಹಿಂದಿನ ವರ್ಷ ಚಾಂಪಿಯನ್?
ಇಲ್ಲ ಸರ್, ನಾನು ಈ ಹಿಂದಿನ ವರ್ಷ ನಮ್ಮ ಹತ್ರ ಕೋಣ ಸೆಟ್ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಸರ್. ನಾವು ಜಾಸ್ತಿ ಕಂಬಳಕ್ಕೆ ಹೋಗ್ಲಿಲ್ಲ. ನಾವು ಅಲ್ಲಿ ಎಷ್ಟು ಬೇಕು ಒಂದೆರಡು ಕೋಣ ಇದ್ ಮಾಡಿದ ಅಷ್ಟೇ ಬಿಟ್ರೆ ಮತ್ತೆ ಅಲ್ಲಿಗೆ ನಾವು ಕೈ ಬಿಟ್ಟಿವಿ. ನಾನು ನಮ್ಮ ಗಿರಿಜದವರ ಕೋಣದ ಜೊತೆ ಅವ್ರ ಜೊತೆ ನಾವು ಒಂದು ಆತ್ಮೀಯರಿತ್ತು. ಎಲ್ಲ ಪ್ರತಿಯೊಂದು ಕಂಬಳಕ್ಕೂ ರಾತ್ರಿ ಸಂಜೆ ಶನಿವಾರ ಸಂಜೆ ಆದ್ಕೊಳ್ಳೆ 6-7 ಗಂಟೆ ಆದ್ರೆ ನಾನು ಹೋಗುವ ನಾವು ಹೋಗುವ ಒಂದ್ 4 ಜನ ನಾವು ಕಂಬಳ ನೋಡ್ಲಿಕ್ಕೆ ಹೋಗ್ತಿತ್ತು ಬಿಟ್ರೆ ನಾವು ಕೋಣ ಅಷ್ಟೊಂದು ಸೆಟ್ ಮಾಡ್ಲಿಲ್ಲ. ಆವಾಗ ನಮ್ಗೆ ಸೆಟ್ ಆಗ್ಲಿಲ್ಲ. ಹೋದ ವರ್ಷದಿಂದ ನಮ್ಗೆ ಕೋಣ ಸೆಟ್ ಆಗಿದ್ದು ಎಲ್ಲ ಪ್ರತಿ ಒಂದು ವಿಭಾಗದಲ್ಲೂ. ಹೋದ ವರ್ಷದಿಂದ ನಾವು ಅಷ್ಟೆಲ್ಲ ಓಡ್ತವೆ ಅಂತ ಎಣಿಸಿಲ್ಲ, ಮರಿ ಎಲ್ಲ ಅಷ್ಟು ಓಡ್ತೇವೆ, ಅಷ್ಟು ಕೆಲಸ ಮಾಡ್ತೇವೆ. ಅದೆಲ್ಲ ನಮ್ಮ ಹುಡುಗರು ನಮ್ಮ ಟೀಮಿನವರದ್ದು ಒಂದು ಸಪೋರ್ಟ್. ಮತ್ತೆ ಎಲ್ಲದಕ್ಕಿಂತ ನಮ್ಗೆ ಓಡಿಸಿದ್ದು ಮಂಜುನಾಥ್ ಗೌಡ್ರಿಂದ ನಮ್ಗೆ ಒಳ್ಳೆ ಸಪೋರ್ಟಿಂಗ್. ಆ ಮರಿಯ ಓಡಿಸೋ ಚಂದನ ಬೇರೆ, ಯಾರೇ ಏನೇ ಆಗ್ಲಿ ಬೇಕಾದ್ರೆ
ಸುಮ್ಮನೆ ಹೊಡೆದು ಓಡಿಸ್ಲಿಕ್ಕೆ ಆಗುದಿಲ್ಲ, ಎಲ್ಲಿ ಹೊಡಿಬೇಕು ಯಾಕೆ ಮಾಡ್ಬೇಕು ಅದೇ ತರ.
ಅವನು ಓಡಿಸುವ ಚಂದನೇ ಬೇರೆ, ಮರಿ ಓಡಿಸೋದಾಗಲಿ ಆ ಚಂದನೇ ಬೇರೆ. ದೊಡ್ಡ ಕೋಣದ ಬಗ್ಗೆ ನಾನು ಹೇಳುದಿಲ್ಲ, ಮರಿ ಓಡಿಸ್ಲಿಕ್ಕೆ ಅವನು ತುಂಬಾ ಒಂದು ಇದು, ಆ ಮರಿಗೆ ನೋವಾಗ್ಬಾರ್ದು, ಓಡಿ ಪಾಸ್ ಆದ್ಮೇಲೆ ನಾವ್ ಯಾಕೆ ಹೊಡಿಬೇಕು ಮತ್ತೆ ಅನ್ನೋದು, ಅದೆಲ್ಲ ತುಂಬಾ ಅವನ ತಲೆಯಲ್ಲಿ ಒಳ್ಳೆ ಒಳ್ಳೆ ಅಭಿಪ್ರಾಯ ಉಂಟು. ಇವಾಗ ನಮ್ಗೆ ಹರೀಶನ್ ಚಂದ ಓಡಿಸ್ತಾನೆ ಕೆರಗಲ್.
ಮುಂದಿನ ವರ್ಷಕ್ಕೆ ಈಗ
ಈ ವರ್ಷದಿಂದ ಕೆರಗಲ್ ಹರೀಶ, ಬೈಂದೂರ್ ಹರೀಶ ಚಂದ ಓಡಿಸ್ತಾನೆ ಕೋಣ.
ಬೈಂದೂರು ಹರೀಶ್.
ಪರವಾಗಿಲ್ಲ, ನೋಡ್ಬೇಕು ಈ ವರ್ಷ ಏನಾಗ್ತದೆ ಏನ್ ಹೋಗ್ತದೆ ಅಂತ ನೋಡ್ಬೇಕು. ಆಗುವಗಳು ಗೊತ್ತಲ್ಲ.
ಹೌದು. ಈಗ ಮುಂದಿನ ವರ್ಷ ಏನು ಯೋಜನೆಯಲ್ಲಿ ಇದ್ದೀರಾ ಸರ್? ಅಂದ್ರೆ ಯಾವ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತೀರಿ, ಆ ಕಡೆ ಬರ್ತೀರಾ ಹೇಗೆ?
ನಾವು ಆ ಕಡೆ ಅಂದ್ರೆ ನಾವು ಹಗ್ಗದಲ್ಲೇ ಬರ್ಬೇಕಂತ ಇಲ್ಲ, ಹಗ್ಗದಲ್ಲೇ ಕೋಣ ಈಗ ಸಟ್ಟಾದ್ರೆ ಹಗ್ಗದಲ್ಲೇ ಹೋಗುದು.
ಈ ಕಡೆ ಸರ್, ಇಲ್ಲಿ ಎರಡು ವಿಭಾಗದಲ್ಲಿ ಜೂನಿಯರ್ ಸಬ್ ಜೂನಿಯರ್ ಈಗಿರುವ ಜೋಡಿಯನ್ನೇ ಕಂಟಿನ್ಯೂ ಮಾಡಿ ಆ ಕಡೆ ಹಗ್ಗಕ್ಕೆ ಬೇರೆ ಏನಾದ್ರು ಆಪ್ಷನ್ ನೋಡ್ತಾ ಇದ್ದೀರಿ?
ಈ ಕಡೆ ನಮ್ದು ಮಾಮೂಲಿ ಹಗ್ಗ ಎರಡು ವಿಭಾಗದಲ್ಲಿ, ಜೂನಿಯರ್ ಸಬ್ ಜೂನಿಯರ್ ಎರಡು ವಿಭಾಗದಲ್ಲಿ. ಎರಡು ಜೋಡಿಯನ್ನು ಕಟ್ತೀನಿ. ಆಕ್ಷನ್ ಅಂತ ಹೇಳಿದ್ರೆ ನೋಡ್ತಾ ಇದ್ದೀವಿ ಆ ಕಡೆ ಸ್ವಲ್ಪ, ಯಾಕಂದ್ರೆ ನಮ್ದು ಒಂದು ಕೋಣಕ್ಕೆ ಸ್ವಲ್ಪ ಈಗ ಬಿಡೋ ಮರಿಗೆ ಸ್ವಲ್ಪ ಸ್ಪೀಡ್ ಕೋಣ ಇದ್ರೆ ನನ್ಗೆ ತುಂಬಾ ಒಂದು ಅನುಕೂಲ ಆಗ್ತದಂತ ಓಡಿಸೋ ಕೋಣ ತುಂಬಾ.
ಹೌದು
ಅಂದ್ರೆ ಇವ್ರಿಗೆ ಒಂಚೂರು ಹಗ್ಗದಲ್ಲಿ ಸ್ವಲ್ಪ ಟ್ಯಾಲಿ ಆಗ್ತಾ ಇಲ್ಲ ಅವರಿಬ್ರಿಗೆ.
ಹೌದು
ಹಾಗಾಗಿ ಸ್ವಲ್ಪ ಅಂದ್ರೆ ಅದೊಂದು ನೋಡ್ಬೇಕು, ಯಾರಾದ್ರೂ ನಮ್ಮ ಜೊತೆಗೆ ಯಾರೋ ಸಿಕ್ಕಿದ್ರೆ ಒಳ್ಳೆ ಟೀಮಿನಲ್ಲಿ ಜೊತೆ ಯಾರೋ ಇದ್ರೆ ಆ ಮಾಡ್ಬೇಕಂತ ಒಂದು ಆಸೆ ಇದೆ.
ಹೌದು ಹೌದು.
ಅಂದ್ರೆ ಒಂದೊಂದು ಸಲ ಎಣಿಸುತ್ತೆ ಕಂಬಳನೇ ಬೇಡ, ಸುಮ್ಮನೆ ಯಾಕೆ ಕಿರಿಕಿರಿ ತಲೆನೋವು ಅನ್ಸುತ್ತೆ. ಮತ್ತೆ ಗುರುವಾರ ಸಂಜೆ ಆಯ್ತಂದ ತಕ್ಷಣ ಓ ಕಂಬಳಕ್ಕೆ ಹೋಗ್ಬೇಕು ಮರ, ಎಂತದೇ ಆಗ್ಲಿ ಮಗ ನಾಳೆ ಹೋಗೋ ರೆಡಿಯಾಗಿ ಅಂತ ಹೇಳ್ತೀವಿ ನಾವು. ನನ್ನ ಜೀವನದಲ್ಲಿ ಖುಷಿ ಕೊಟ್ಟದಂತ ಹೇಳಿದ್ರೆ ಒಂದು ಟೆಕ್ಕಟ್ಟೆ ಶಾಲೆಯಲ್ಲಿ 6 ವರ್ಷ ಅಧ್ಯಕ್ಷರಾಗಿದ್ದೆ ನಾನು, ಕುವೆಂಪು ಶಾಲೆಯಲ್ಲಿ, ಇದು ನಮ್ಮ ಉಡುಪಿ ಜಿಲ್ಲೆಗೆ ನಂಬರ್ 1. ಎರಡನೇದಾಗಿ ಖುಷಿ ಕೊಟ್ಟಿದ್ದಂದ್ರೆ ನನ್ನೊಂದು ಯವರ. ಮೂರನೇದಲ್ಲಿ ಖುಷಿ ಕೊಟ್ಟಿದ್ದಂತ ನನ್ನ ಕಂಬಳ. ಕಂಬಳ ಕ್ಷೇತ್ರ ಯಾವತ್ತೂ ಉಳಿಬೇಕು.
ಯಾವ ಬಡವನಾಗ್ಲಿ ಏನೇ ಆಗ್ಲಿ ಅವನ್ ಕೋಣ ಕಟ್ಟೋದಂತೇಳಿ ಅದು ಸಾಮಾನ್ಯದ ಕೆಲಸ ಅಲ್ಲ. ದುಡ್ಡಿರುವನಿಗೂ ಕೋಣ ಕಟ್ಲಿಕ್ಕೆ ಆಗುದಿಲ್ಲ. ದುಡ್ಡು ಎಷ್ಟೋ ಇರ್ಬೋದು ಮನುಷ್ಯನ ಕೈಯಲ್ಲಿ, ಒಬ್ಬೊಬ್ಬರ ಕೈಯಲ್ಲಿ, ಆದ್ರೆ ಆ ಕೋಣ ಕಟ್ಟಿ ಸಾಕುವಂತ ಯೋಗ ಬರುದಿಲ್ಲ, ಯಾರಿಗೂ ಬರುದಿಲ್ಲ.
ಅದರಲ್ಲಿ ಕೂಡ ಒಳ್ಳೆ ಕೋಣ ಬಂದು ಮೆಟ್ಲಾಕೋ ಯೋಗ ಬರೋದು ಅಪರೂಪದಲ್ಲಿ ಅಪರೂಪ.
ಅದು ಅಪರೂಪಕ್ಕೆ 100ರಲ್ಲಿ 10 ಜನಿಗೆ ಮಾತ್ರ ಒಳ್ಳೆ ಕೋಣ. ಮತ್ತೆ 100 ಕೋಣ ತಂದ್ರು ಅದರಲ್ಲಿ 10 ಕೋಣ ಮಾತ್ರ ಓಡೋದು. ಈಗ ನಾನೇ ಸಾಕ್ಷಿ, ನಾನು ಒಂದು ಸಬ್ ಜೂನಿಯರ್ ಕೋಣ ರೆಡಿ ಮಾಡ್ಬೇಕಾದ್ರೆ ಸುಮಾರು 15-16 ಕೋಣ ತಂದಿದ್ ನಾನು ಪೈರಿಂದ. ತಕೊಂಡ್ ಬರೋದು, ಇಲ್ಲಿ ಸಾಕೋದು, ದಷ್ಟಪುಷ್ಟ ಬೆಳೆಸೋದು, ಓಡ್ಲಿಲ್ಲ ಅಂತ ಮತ್ತೆ ವಾಪಸ್ ಬಿಡೋದು, ಮತ್ತೆ ತರೋದು. ಈ ತರನೇ ಸುಮಾರು ಒಂದು 10-16 ಕೋಣ ತಂದಿದ್ದೆ ನಾನು. ಯಾಕಂದ್ರೆ ಅಷ್ಟು ಇದು. ಆನಂತರ ಮತ್ತೆ ಏನ್ ಮಾಡಿದೆ, ನನ್ಗೆ ಕೋಣ ಅನುಭವ ಆಯ್ತು. ನಾನು ಕೋಣ ಸೆಲೆಕ್ಷನ್ ಮಾಡುವಾಗ ಯಾರನ್ನೂ ಕರ್ಕೊಂಡು ಹೋಗುದಿಲ್ಲ, ನಂದೇ ಮೇನ್ ಸೆಟ್ಟು. ಇಲ್ಲ ನನ್ನ ತಮ್ಮ ಚಂದ್ರ ಅಂತ ಇದ್ದಾನೆ, ಅವನದೇ ಮೇನ್ ಸೆಟ್. ನಾವೇ ಇಬ್ಬರೇ ಹೋಗೋದು,
ನೀವೇ ಈಗ ನಾನು ಕೇಳುವಂತಿದ್ದೆ, ಕೋಣ ಸೆಲೆಕ್ಷನ್ಗೆ ನೀವೇ
ನಾನೇ ಹೋಗೋದು. ನಾನೀಗ ಬೆಳಗಾವಿ, ಈಗ ಮೊನ್ನೆ ಈಗ 4 ಮರಿ ಬೆಳಗಾವಿಯಿಂದ ತಂದಿದ್ದೆ ನಾನು. ಅದು ಹಾಗೆ ನಾನೇ ಅಲ್ಲಿಂದ ತಕೊಂಬಂದೆ, ನಾನೇ ಹೋಗಿ ಸೆಲೆಕ್ಷನ್ ಮಾಡಿ ನಾನೇ ತಕೊಂಬಂದೆ. ಚಂದ ಇದೆ ಮರಿ, ಚಂದ ಓಡಿದೆ ಈ ಸಲ, ಚಂದ ಓಡಿದೆ.
ಈಗ ಎಷ್ಟು ಕೋಣ ಇದೆ ಸರ್ ಹಾಗಾದ್ರೆ ನಿಮ್ಮ ಹತ್ರ?
ನನ್ನ ಹತ್ರ ಈಗ 6 ಮರಿ ಇದೆ ಟೋಟಲ್, 6 ಮರಿ ಇದೆ.
ಎರಡು ಇದು ಡಾಲಿ ಶಂಕರ
ಹಾ, ಡಾಲಿ ಶಂಕರ. ಅಲ್ಲಿ ಸಬ್ ಜೂನಿಯರ್ ಮರಿ 4 ಇದೆ ತೋಟದಲ್ಲಿ, 4 ಇದೆ. 2 ಜೋಡಿ, ಒಂದು ಜೋಡಿ ಚಂದ ಓಡಿದೆ ಈ ಸಲ. ಈ ಸಲ ಸಬ್ ಜೂನಿಯರ್ ಕೂಡ ಸ್ವಲ್ಪ ಚಿಕ್ಕದಾಯ್ತು.
ನೋಡ್ಬೋದು
ಹಾ, ಬರೋದು ಈ ಸಲ ಅಲ್ಲ, ಬರೋ ಸಲ ಪ್ರಯತ್ನ ಪಡ್ಬೋದು.
ಸರ್. ನೀವು ಸಾಂಪ್ರದಾಯಿಕ ಕಂಬಳದಲ್ಲಿ ಶುರು ಮಾಡಿದವರು, ಮತ್ತೆ ಬರ್ತಾ ನಮ್ಮ ಕಡೆ ಜೋಡುಕರೆ ಕಂಬಳ ಕೂಡ ಸ್ವಾಮಿಧಾಮ ಹೊಳೆಕಟ್ಟು ಕುಂಭಾಶಿ ಅಂತ ಯಾರು ಅಂತ ಎಲ್ರಿಗೂ ಗೊತ್ತಿದೆ. ನಿಕಟ ಸ್ಪರ್ಧೆ ಕೊಟ್ಟವರು, ಸೆಮಿಫೈನಲ್ ಫೈನಲ್ಗೆ ಬಂದವರು, ಇಲ್ಲದೆ ಕ್ವಾರ್ಟರ್ ಫೈನಲ್ ಕೂಡ ಒಂದು ಪಲ್ಸಲ್ಲೆಲ್ಲ ಸೋತವರು ಸರ್. ಈ ಕಂಬಳ ಮತ್ತೆ ಆ ಕಂಬಳ ಒಂದು ವ್ಯತ್ಯಾಸ ಸರ್, ಆ ಕಡೆಯ ಒಂದು ಕಂಬಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಈಗ ನಮ್ಮ ಸಾಂಪ್ರದಾಯಿಕ ಕಂಬಳದ ಬಗ್ಗೆ ಹೇಳುದಂದ್ರೆ, ಸಾಂಪ್ರದಾಯಿಕ ಕಂಬಳ ದೇವರ ಕಂಬಳ. ಈಗ ದೇವರ ಕಂಬಳ ಅಂತೇಳಿ ಹೇಳಿದ್ರೆ ಎಲ್ಲವೂ ಒಂದು ಆ ಹಿಂದಿನ ಇದ್ರಲ್ಲಿ ದೇವರು ಬಂದು ನೃತ್ಯ ಮಾಡಿ ಹೋದಂತ ಜಾಗ, ಮತ್ತೆ ದೇವರು ಬಂದು ನಾಟಿ ಮಾಡಿ ಹೋಗಂತ ಜಾಗ ಕೆಸರು ಕಂಬಳ ಅಂತ. ನಮ್ಗೆ ಯಾಕಂದ್ರೆ ಮುಖ್ಯ ಕೆಸರು ಕಂಬಳನೇ ಮುಖ್ಯ. ನಾವು ಸಾಂಪ್ರದಾಯಿಕ ಕಂಬಳ ಇತ್ತಲ್ಲ, ಇವಾಗೆಲ್ಲ ಇದು ಬಹುಮಾನ ಆಯ್ತು, ಪ್ರೈಸ್ ಕೊಡ್ತಾರೆ, ಶೀಲ್ಡ್ ಕೊಡ್ತಾರೆ. ಮುಂಚೆಲ್ಲ ಹಾಗಿಲ್ಲ. ನಾವು ಖುಷಿಗೆ ನಾವು ಹರಿಕೆ ಅಂತೇಳಿ ಹೇಳಿ ಒಂದು ಕೋಣಗೆ ಅಲ್ಲಿ ಒಂದು ಮನೆಯಲ್ಲಿ ಯಾವ್ದು ಜಾನುವಾರುಗೆ ಆರಾಮಿಲ್ಲ ಅಂತ ಹೇಳಿ ಹೇಳಿದ್ರೆ ಆ ಕೋಣವನ್ನು ತಕೊಂಬಂದು ಆ ಗದ್ದೆಗೆ ಇಳಿಸಿ, ಅದಕ್ಕೆ ನಾನು ಗದ್ದೆಗೆ ಇಳಿಸ್ತೀನಿ ಅಂತ ಹೇಳಿ ಹೇಳಿದ್ರೆ ಮಾರನೇ ದಿವಸ ಅದು ಸರಿ ಆಗ್ತದೆ ಕೋಣ. ಆ ತರದಲ್ಲಿ ಕಂಬಳ ನಡ್ಕೊಂತ ಬಂದಿದ್ದು. ನನ್ಗೆ ಸಂಪ್ರದಾಯ ಕಂಬಳದಲ್ಲಿ ಬಹಳ ಖುಷಿ ಕೊಟ್ಟಿದೆ. ಮತ್ತೆ ನಮ್ಗೆ ಒಂದು ನನ್ಗೆ ಅತಿ ಹೆಚ್ಚಿನ ಸಪೋರ್ಟ್ ಮಾಡಿದ್ದಂತೇಳಿ ಹೇಳಿದ್ರೆ ಒಂದು ಗಿರಿಜಾ ರೋಡ್ಲೆನ್ಸ್ ಅವರು, ಮತ್ತೆ ರಮೇಶ್ ಪೂಜಾರಿ, ಕೋಟ ಹೊಸೊಕ್ಕಲು ಮನೆ ರಮೇಶ್ ಪೂಜಾರಿ, ಮತ್ತೆ ನಮ್ಮ ತೆಂಕ್ಲಾಯಿ ಕಂಬಳಕ್ಕೆಲ್ಲ ಫುಲ್ ಸಪೋರ್ಟ್ ಮಾಡಿದಂತ ದೊಡ್ಡರಂಗಡಿ ರವಿ ಸುವರ್ಣರು, ಹಾ, ಅವ್ರ ಅಳಿಯ, ಮತ್ತೆ ಸುಜಿತ್ ಅವರು ಬಹಳ ಆಚೆಗೆ ತೆಂಕ್ಲಾಯಿ ಕಂಬಳಕ್ಕೆ ನಾನು ಹೋಗ್ಬೇಕಂತೇಳಿ ಇಲ್ಲ, ಅಣ್ಣ ನಾನು ಇವತ್ತು ಹೋಗ್ಲಿಕ್ಕ ನಾನ್ ಬರೋದಿಲ್ಲ, ಹುಡುಗರು ಬರ್ತಾರೆ ಅಂತ ಹೇಳಿ ಹೇಳಿದ್ರೆ ಅವರೇ ನಿಂತು ಎಲ್ಲ ಕೆಲಸ ಮಾಡ್ಕೊಂಡು ಅವರೇ ಮಾಡ್ಕೊಂಡ್ ಬರ್ತಾರೆ. ಅದೊಂದು ತುಂಬಾ ಖುಷಿ ಕೊಟ್ಟ ವಿಷಯ.
ಕಡೆಯದಾಗಿ ಇನ್ನು ಮುಂದೆ ಈಗ ಯಾರಾದ್ರೂ ಹುಡುಗರು ಕೋಣ ಕಟ್ಬೋದು ಅಂತ, ಕೋಣ ಕಟ್ಬೇಕಂತ ಮುಂದೆ ಬಂದ್ರೆ ಕಟ್ಬೋದಾ? ನಿಮ್ಮ ಅಭಿಪ್ರಾಯ ಏನು?
ಹುಡುಗರು ಅನುಕೂಲ ನೋಡ್ಕೊಳ್ಬೇಕು ಸರ್. ಕೋಣ ಕಟ್ಲಿಕ್ಕೆ ಅನುಕೂಲ ಬೇಕು. ಯಾಕಂದ್ರೆ ಅವಕ್ಕೆ ಈಗ ಮುಂಚೆ ಆದ್ರೆ ಎಲ್ಲಿ ಸೊಪ್ಪಿನ ಹಟ್ಟಿಯಲ್ಲಿ ಕಟ್ಟಿದ್ರು ನಡೀತದೆ, ಎಲ್ಲಿ ಕಟ್ಟಿದ್ರು ನಡೀತಾ ಇತ್ತು. ಇವಾಗ ಕೊಟ್ಟಿಗೆ ಹಾಗೆ ಬೇಕು. ಈಗ ಅವಕ್ಕೆ ಈಗ ಫ್ಯಾನಿನ ವ್ಯವಸ್ಥೆ ಬೇಕು, ನೀರ್ ಅನುಕೂಲ ಬೇಕು, ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ. ಮುಂಚೆಲ್ಲ ಕೆರೆ ಹೊಳೆ ಎಲ್ಲ ಇರ್ತಾ ಇತ್ತು, ಕೆರೆಗಳು ಮುಚ್ಚಿ ಹೋದು, ಹೊಳೆಗೆ ಇದ್ರೆ ತುಂಬಾ ದೂರ ಆಗ್ತದೆ. ಕೆಲ ಅನುಕೂಲ ಇದ್ರೆ ಮಾಡ್ಬೋದು. ಒಂದು ಜೊತೆ ಕೋಣ ಕಟ್ಟಿದಷ್ಟು ಆ ಹೆಸರು ಇತ್ತಲ್ಲ, ಯಾವ್ದ್ರಲ್ಲೂ ಬರುದಿಲ್ಲ. ನಾ ಎಷ್ಟೇ ದೊಡ್ಡ ವ್ಯವಹಾರ ಮಾಡಿದ್ರು ಬರುದಿಲ್ಲ. ವ್ಯವಹಾರ ಮಾಡಿದ ಅವ ದುಡ್ಡಿಗೋಸ್ಕರ ಮಾಡಿದ ಅಂತಲೇ ಆಗ್ತದೆ ಬಿಟ್ರೆ, ಇದು ಕೋಣ ಕಟ್ಟುದು ಏನ್ ಗೊತ್ತಾ, ಯಾವ ದುಡ್ಡಿಗೋಸ್ಕರ ಮಾಡುದಲ್ಲ ಅದು ಕೋಣ ಕಟ್ಟುದು. ಕೋಣ ಕಟ್ಟಿದ ಮೇಲೆ ಅವ್ರಿಗೊಂದು ಮಿಡ್ಲಾಗ್ಬೇಕು, ಎಲ್ಲರಿಗೂ, ಪಾಪದವರಿಗೂ ಮಿಡ್ಲಾಗ್ಬೇಕು, ಜೋರಿನವರಿಗೂ ಮಿಡ್ಲಾಗ್ಬೇಕು, ಎಲ್ಲರಿಗೂ ಒಂದು ಮಿಡ್ಲಾದ್ರೆ ಅದೊಂದು ಖುಷಿ. ಕೋಣ ಕಟ್ಟಿ, ಕೋಣ ಕಟ್ಟಿ. ಯಾಕಂದ್ರೆ ನಮ್ಮ ಒಂದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಇದ್ರದ್ದು ಒಂದು ಅದು ಹಿಂದಿನಿಂದ ಬಂದು ನಡ್ಕೊಂಡು ಬಂದದ್ದು ಒಂದು ಕಲೆ ಅದು ನಮಗೆ. ಅದು ಕೋಣ ಕಟ್ಟಿ. ಯಾಕಂದ್ರೆ ಒಂದು ಹಿಂದಿನ ಪೀಳಿಗೆಯವರು ಅಳಿದು ಹೋದ ನಂತರ ಮತ್ತೆ ಕೋಣ ನಿಲ್ಸ್ಬಾರ್ದು, ಯಾರಾದ್ರೂ ಒಬ್ರು ಕಟ್ಬೇಕು. ಅವಾಗ ಕಟ್ಟಿದಾಗ ಸ್ವಲ್ಪ ನಮ್ಮ ಒಂದು ನೇಚರ್, ಪಾರಂಪರೆ ನೇಚರ್ ಒಂದ್ ಸ್ವಲ್ಪ ಮುಂದೆ ಹೋಗ್ಲಿಕ್ಕೆ ಆಗ್ತದೆ ಅನ್ನೋ ನನ್ನ ಅಭಿಪ್ರಾಯ. ಅಟ್ಟು ಕಟ್ಟಿ ಅಂದ್ರೆ ಹುಡುಗರು ಯುವಕರು ಸ್ವಲ್ಪ ಮುಂದೆ ಬಂದ್ರೆ ಅದಕ್ಕೆ ಒಳ್ಳೇದು. ಯುವಕರು ಮುಂದೆ ಬರ್ಬೇಕು, ಯುವಕರು ಮುಂದೆ ಬಂದ್ರೆ ಅದೊಂದು ಸ್ವಲ್ಪ ಮುಂದುವರಿತದೆ. ಇವಾಗ ಮೊಬೈಲ್ ಈಗ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಓಕೆ ಸರ್, ಸರಿ, ನಿಮ್ಮ ಹಟ್ಟಿಗೆ ಹೋಗುವ, ಮತ್ತೆ ನಿಮ್ಮ ನಿಮ್ಮ ತೋಟಕ್ಕೆ ಹೋಗುವ ಸರ್. ಅಲ್ಲಿ ಒಂದು ನೀವು ಕರೆ ಕೂಡ ಮಾಡಿದ್ರೆ ಅದನ್ನು ಕೂಡ ತೋರಿಸಿ ಸರ್. ಓಕೆ.